ಸಕಲ ತತ್ವ ತಿಳಿದಿದೆ. ಲೋಕದಲ್ಲಿ ವೀತರಾಗ ಪೂಜ್ಯ ಪದವಿ ಹೊಂದಿದೆ. ಅಂತ ದೇವ ದೇವರಲ್ಲಿ ನನ್ನ ತಲೆಯು ಬಾಗಿದೆ, ನನ್ನ ತಲೆಯು ಬಾಗಿದೆ. ಯಾರು ಸಕಲ ಪಾಪ ಪುಣ್ಯ ಮಲಕಲಂಕರಹಿತರು, ನಿರ್ಮಲಾತ್ಮ ಜ್ಯೋತಿಯಿಂದ ಸಹಿತ ದೇಹರಹಿತರು. ಯಾರ ಆತ್ಮ ನಮಗೆ ಚಕ್ಷು ಗಮ್ಯರಹಿತವಾಗಿದೆ, ಅಂತ ಸಿದ್ಧರಾತ್ಮರಲ್ಲಿ ನನ್ನ ತಲೆಯು ಬಾಗಿದೆ, ನನ್ನ ತಲೆಯು ಬಾಗಿದೆ. ಯಾರು ಲೋಕ ಅಗ್ರಭಾಗದಲ್ಲಿ ವಾಸವಿರುವರೋ, ಜನ್ಮ ಮರಣ ರಹಿತ ಅಲ್ಯ ನಂತ ಕಾಲ ಉಳಿವರೋ. ಯಾರ ಆತ್ಮ ಮೋಕ್ಷ ಪಡೆದು ನಂತ ಸುಖವ ಹೊಂದಿದೆ, ಅಂತ ಸಿದ್ಧರಾತ್ಮರಲ್ಲಿ ನನ್ನ ತಲೆಯು ಬಾಗಿದೆ, ನನ್ನ ತಲೆಯು ಬಾಗಿದೆ. ಕುಂಬಾರಗಡಿಗೆ ತಿದ್ದುವಂತೆ ಶಿಷ್ಯರನ್ನು ತಿದ್ದುತ್ತಾ, ಮೋಕ್ಷ ಮಾರ್ಗದಲ್ಲಿ ನಿತ್ಯ ದೋಷ ಮುಕ್ತಗೊಳಿಸುತ್ತಾ, ಯಾರ ಸಮಯ ಸ್ವಪರಹಿತದ ಮಾರ್ಗದಲ್ಲಿ ತೊಡಗಿದೆ, ಅಂತ ಆ ಆಚಾರ್ಯರಲ್ಲಿ ನನ್ನ ತಲೆಯು ಬಾಗಿದೆ, ನನ್ನ ತಲೆಯು ಬಾಗಿದೆ. ಯಾರ ಶಿಷ್ಯ ವೃಂದಕ್ಕೆಲ್ಲ ನಿತ್ಯ ಕೃಪೆಯ ಮಾಡುತ್ತಾ, ಅವರ ಹಿತವ ಬಯಸಿ ಶಿಕ್ಷೆ ದೀಕ್ಷೆಯನ್ನು ನೀಡುತ್ತಾ, ಯಾರ ಶ್ರೀ ವಿಹಾರದಿಂದ ಜಗಕ್ಕೆ ಶಾಂತಿಯಾಗಿದೆ, ಅಂತ ಆ ಆಚಾರ್ಯರಲ್ಲಿ ನನ್ನ ತಲೆಯೋ ಬಾಗಿದೆ, ನನ್ನ ತಲೆಯೋ ಬಾಗಿದೆ.
ಆಚಾರ್ಯ ಸಂಘದಲ್ಲಿ ನಿತ್ಯ ಧರ್ಮಶಾಸ್ತ್ರ ಹೇಳುತ್ತಾ, ಸಂಘದಲ್ಲಿ ಇರುವ ಶ್ರಮಣ ವೃಂದ ಜ್ಞಾನ ಬೆಳೆಸುತ್ತ, ಯಾರ ಸಮಯ ಜನರ ಸದುಪದೇಶದಲ್ಲಿ ತೊಡಗಿದೆ, ಅಂತ ಉಪಾಧ್ಯಾಯರಲ್ಲಿ ನನ್ನ ಯಾರು ಸಕಲ ದ್ವಾದಶಾಂಗ ಧರ್ಮಶಾಸ್ತ್ರ ಓದುತ್ತಾ, ತಮ್ಮ ಕಾಲ ಜ್ಞಾನ ಧ್ಯಾನ ತಪಸ್ಸಿನಲ್ಲಿ ಕಳೆಯುತ್ತ, ಯಾರ ಸಮಯ ನಿತ್ಯ ಜ್ಞಾನ ಧ್ಯಾನ ಉಪಾಧ್ಯಾಯರಲ್ಲಿ ಯಾರು ಸದಾ ಗುರುಗಳಿಂದ ನಿತ್ಯ ಶಾಸ್ತ್ರ ಪಾಠವನ್ನು ಕೇಳುತ್ತಾ, ಯಾರ ಮನಸ್ಸು ಜ್ಞಾನ ಧ್ಯಾನ ಸೇವೆಯಲ್ಲಿ ತೊಡಗಿದೆ, ಅಂತ ಪೂಜ್ಯ ಮುನಿಗಳಲ್ಲಿ ನನ್ನ ತಲೆ ಚರ್ಯಗೈದು ಘೋರ ತಪವ ಮಾಡುತ್ತಾ ಮತ್ತು ಜ್ಞಾನ ಧ್ಯಾನ ಯಾರ ಮನಸ್ಸು ಹೆಚ್ಚು ಆತ್ಮ ಧ್ಯಾನದಲ್ಲಿ ತೊಡಗಿದೆ, ಅಂತ ಪೂಜ್ಯ ಮುನಿಗಳಲ್ಲಿ ನನ್ನ ತಲೆಯು ಬಾಗಿದೆ.
ಪಂಚಪರಮ ಗುರು ಶರಣವೇ ಪ್ರಸಾದವು ದೊರೆಯಲಿ ಭುವಿಗೆಲ್ಲ. ಪಂಚಪರಮ ಗುರು ಪೂಜೆಂ ಶಾಂತಿದರೆ ಭಾವದಿ ಶಿವ ಸುಖ ದೊರೆಯುವುದು. ಪಂಚಪರಮ ಗುರು ಭಕ್ತಿಯೇ ಭುವಿಯೊಳು ಉತ್ತಮವೋ. ಭಕ್ತಿಯ ಗೈಯುವ ಭಕ್ತಗೆ ಆಗುವುದುತ್ತಮವೋ, ಆಗುವುದುತ್ತಮವೋ. ಜಬಲ ಸಂಗೀತಮಯ ಆರತಿ, ಪ್ರವೀಣ್ ಸರ್.